ಐದನೇ ವಾರ ಸ್ವರ ಸಂಗ್ರಾಮ ವೇದಿಕೆ ಮೇಲೆ ಆಟೋ ಡ್ರೈವರ್ ಧೂಳೆಬ್ಬಿಸಿದ. ಜೀ ವಾಹಿನಿಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆಯಾದ ಡ್ರೈವರ್ ಅಂತಲೇ ಖ್ಯಾತಿಯಾಗಿರುವ, ಅದರಲ್ಲೂ ಆಟೋ ಡ್ರೈವರ್ ಆಗಿರುವ ದ್ಯಾಮೇಶ್ ಅವರು ಐದನೇ ವಾರವೂ ಕೂಡ ಧೂಳೆಬ್ಬಿಸಿದ್ದಾರೆ. ಹೌದು ಸ್ನೇಹಿತರೆ, ಅಪ್ಪಟ ಗಣೇಶ್ ಸರ್ ಅವರ ಅಭಿಮಾನಿಯಾದ ದ್ಯಾಮೇಶ್ ಅವರು ಸೋನು ನಿಗಮ್ ಸರ್ ಅವರು ಹಾಡಿರುವ ಮಿಂಚಾಗಿ ನೀನು ಬರಲು ಕೂತಲ್ಲಿಯೇ ಚಳಿಗಾಲ ಎಂಬ ಗೀತೆಯನ್ನು ಹಾಡಿ ಎಲ್ಲ ಜಡ್ಜಸ್ಗಳ ಮನವನ್ನು ಗೆದ್ದಿದ್ದಾರೆ. ಹೌದು ಸ್ನೇಹಿತರೆ, ಈ ವಾರ ಅಂದರೆ ಐದನೇ ವಾರ ಕೂಡ ಜಿ ವಾಹಿನಿಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರಲ್ಲಿ ದ್ಯಾಮೇಶ್ ಅವರು ಸೋನು ನಿಗಮ್ ಸರ್ಗೆ ಹೋಲುವಂಥ ಮೆಲೋಡಿ ಸಾಂಗನ್ನು ಹಾಡಿದ್ದಾರೆ. ಸೋನು ನಿಗಮ್ ಸರ್ ಅವರು ಹಾಡಿರುವ ಮಿಂಚಾಗಿ ನೀನು ಬರಲು ಹಾಡನ್ನು ಹಾಡಿ ಎಲ್ಲ ಜಡ್ಜಸ್ಗಳ ಮನವನ್ನು ಕೂಡ ಗೆದ್ದಿದ್ದಾರೆ. ಅದೇನೇ ಆಗಲಿ ಸ್ನೇಹಿತರೆ, ಒಬ್ಬ ಆಟೋ ಚಾಲಕ ಕೂಡ ಸಂಗೀತದಲ್ಲಿ ಯಾವ ರೀತಿ ಹೆಚ್ಚಿನ ಪ್ರಾಚೀನತೆಯನ್ನು ತೋರಿಸಬಹುದೆಂಬುದನ್ನು ದ್ಯಾಮೇಶ್ ಅವರು ಇಲ್ಲಿ ನಮಗೆ ತೋರಿಸಿದ್ದಾರೆ. ಸ್ನೇಹಿತರೆ, ಇದೇ ಶನಿವಾರ ಮತ್ತು ಭಾನುವಾರದಂದು ಬರುವ ದ್ಯಾಮೇಶ್ ಅವರ ಗೀತೆಯನ್ನು ಜೀ ಕನ್ನಡ ವಾಹಿನಿಯಲ್ಲಿ ನೋಡಿ ಕಣ್ತುಂಬಿಕೊಳ್ಳಿ. ಶುಭ ದಿನ. ಅದೆಷ್ಟೇ ಅಲ್ಲ, ಜಿ ವಾಹಿನಿಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನು ದಿನದಿಂದ ದಿನಕ್ಕೆ ಪ್ರೇಕ್ಷಕರ ತಾಣ ಆಗಿದೆ ಅಂತಲೇ ಹೇಳ್ಬೋದು. ಶನಿವಾರ ರವಿವಾರ ಯಾವಾಗ ಬರುತ್ತೆ ಅಂತೇಳಿ ಕಾದು ಕುಳಿತಿರ್ತಾರೆ. ಪ್ರತಿ ವಾರ ಕೂಡ ಒಬ್ಬ ಸ್ಪೆಷಲ್ ಗೆಸ್ಟನ್ನು ಕರೆಸಿ ಅದ್ಧೂರಿಯಿಂದ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರನ್ನು ಮುಂದುವರಿಸ್ತಾ ಇದ್ದಾರೆ. ಅದರಲ್ಲೂ ಹಿರಿಯ ವಯಸ್ಸಿನ ಗಾಯಕರೂ ಆದ ಕೆ ರಾಜು ಸರ್ ಅವರು ಈ ವಾರ ಅರ್ಜುನ್ ಜನ್ಯ ಮೆಂಟರ್ಶಿಪ್ನಲ್ಲಿ ಮೆಲೋಡಿ ಸಾಂಗನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಈ ಹಾಡನ್ನು ತಪ್ಪದೇ ಕೂಡ ನೀವು ಕೇಳಿಕೊಂಡು ಬನ್ನಿ. ಅದೇ ರೀತಿ ರಾಜೇಶ್ ಕೃಷ್ಣನ್ ಸರ್ ಅವರಿಗೆ ಮೂವತ್ತ್ನಾಲ್ಕನೇ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ನ ಕೂಡ ಈ ವೇದಿಕೆ ಮೇಲೆ ಮಾಡಲಾಯಿತು. ರಾಜೇಶ್ ಕೃಷ್ಣನ್ ಸರ್ ಅವರಿಗೆ ಸವಿ ನೆನಪಿನ ಕಾಣಿಕೆ ಕೊಟ್ಟಾಯಿತು. ಸ್ನೇಹಿತರೆ, ಸರಿಗಮಪ ಸೀಸನ್ ಟ್ವೆಂಟಿ ಒನ್ ಬಂದು ಎಲ್ಲ ಪ್ರೇಕ್ಷಕರಿಗೆ ದಿನದಿಂದ ದಿನಕ್ಕೆ ಸ್ಫೂರ್ತಿಯನ್ನು ತುಂಬ್ತಾ ಇದೆ.